Good morning guys. ಬೇಳೆ ಬೇಯ್ತಾ ಇದೆ. ಸೊ ವೆಜಿಟೇಬಲ್ಸನ್ನು ಹಾಕ್ತಾ ಇದ್ದೇನೆ. ಮೂಲಂಗಿ, ನುಗ್ಗೆಕಾಯಿ, ತೊಂಡೆಕಾಯಿ, ಟೊಮೆಟೊ, ಆಲೂಗೆಡ್ಡೆ ಎಲ್ಲ ಹಾಕಿದ್ದಾರೆ. ಇದನ್ನು ಹಾಕ್ಕೊಳ್ತೀನಿ ಈಗ. ಹಾಕಿ ಆಯಿತು, ಮಿಕ್ಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇಲ್ಲಿ ಮೂಲಂಗಿಯನ್ನು ಪಲ್ಯ ಮಾಡಬೇಕು ಅಂತ ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ. ಇವತ್ತು ಫುಲ್ ಮೂಲಂಗಿನೇ ಸೀಸನ್. ಇವಾಗ ಮೂಲಂಗಿ ಸೀಸನ್ ನಮ್ಮ ಊರಲ್ಲಿ ಎಲ್ಲ ಮೂಲಂಗಿನೇ ಇವತ್ತು. ಸಾಂಬಾರು ರೆಡಿ ಆಯಿತು ನೋಡಿ. ಈ ಪಲ್ಯ ಕೂಡ ರೆಡಿಯಾಗಿದೆ ಬಿಸಿ ಬಿಸಿಯಾಗಿ. ಇವತ್ತು ಬೆಳಿಗ್ಗೆ ತಿಂಡಿ ಹೆಸರು ಕಾಳಿನ ಉಸುಳಿ ಮಾಡಿದರು. ಇವತ್ತು ನಾನು ಎನರ್ಜಿ ಡ್ರಿಂಕ್ ಒಂದು ಮಾಡ್ತಾಯಿದ್ದೀನಿ. ಇದು ರಾಗಿ ಅಂಬಲಿ. ಇವತ್ತು ಮಾಡಿದ್ದಲ್ಲ, ನಿನ್ನೆದ್ದು ರಾಗಿ ಅಂಬಲಿ ಇದು ಇತ್ತು ನೋಡಿ. ಇವಾಗ ಮಿಕ್ಸ್ ಮಾಡಿಕೊಂಡೆ. ಇವತ್ತಿನ ರಾಗಿ ಅಂಬಲಿಗೆ ಮಿಲ್ಕನ್ನು ಹಾಕಿ ಕುಡಿಯೋದು ಅಷ್ಟು ಟೇಸ್ಟ್ ಅನಿಸಲ್ಲ. ನಿನ್ನೆದ್ದೇ ರಾಗಿ ಅಂಬಲಿಗೆ ಈ ಥರ ಮಿಲ್ಕ್ ಹಾಕಿ ಕುಡಿಬೇಕು, ಫುಲ್ ಎನರ್ಜಿ. ಚಪಾತಿ ಫಿನಿಶ್ ಆಯಿತು. ಬಸಳೆ ನೋಡಿ ಅಂತೆ, ನ್ಯಾಚುರಲ್ ಆಗಿ ಸಗಣಿ ಗೊಬ್ಬರವನ್ನು ಹಾಕಿ ಬೆಳೆಸಿರುವಂಥದ್ದು. ಎಲೆ ನೋಡಿ ಅಂತೆ ಎಷ್ಟು ದೊಡ್ಡದು. ಇವಾಗಿನ ರೇಟು ತುಂಬಾ ಜಾಸ್ತಿ ಇದೆ ಬಸಳೆಗೆ. ಈಗ ನಮ್ಮ ಊರಲ್ಲಿ 50 ರೂಪಾಯಿ, 60 ರೂಪಾಯಿ ಇದೆ ಬಸಳೆಗೆ. ಮಂಗಳೂರಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ. ನೋಡಿ ಅಂತೆ, ಸೂಪರಾಗತ್ತೆ ಬಸಳೆ ಸಾರು. ಇದಕ್ಕೆ ಸಿಗಡಿ, ಏಡಿ ಎಲ್ಲ ಹಾಕಿ ಮಾಡಬೇಕು. ನಮ್ಮ ಚಿಂಟು ನೋಡಿ ಅಂತೆ, ಆರಾಮಾಗಿ ಚೇರ್ ಮೇಲೆ ಮಲ್ಕೊಂಡಿದ್ದಾನೆ. ಈಗ ಊಟ ಮಾಡುವ ಟೈಮ್ ಆಯ್ತಲ್ಲ, ಹಾಗೆ ವೇಟ್ ಮಾಡ್ತಿದ್ದಾನೆ. ಚಿಂಟು, ಚಿಂಟು. ಇವಾಗ ಊಟದ ಟೈಮು. ಗಂಜಿ ಮತ್ತು ಮೂಲಂಗಿ ಪಲ್ಯ. ಬಿಸಿ ಇದೆ ಗಂಜಿ. ಅಪ್ಪ ನವಿಲು ಕೋಸು ತೊಗೊಂಡು ಬಂದಿದ್ದಾರೆ ಅವರ ಫ್ರೆಂಡ್ ಮನೆಯಿಂದ. ತುಂಬ ಚೆನ್ನಾಗಿದೆ ನವಿಲು ಕೋಸು ನೋಡಿ, ಇಷ್ಟು ತೊಗೊಂಡು ಬಂದಿದ್ದಾರೆ. ಇದನ್ನೀಗ ಡಿವೈಡ್ ಮಾಡಬೇಕು. ಅಂದರೆ ಈ ಗೆಡ್ಡೆಯನ್ನು ಬೇರೆ, ಸೊಪ್ಪನ್ನು ಬೇರೆ ಮಾಡ್ತಾಯಿದ್ದೀನಿ. ನವಿಲು ಕೋಸು ಗೆಡ್ಡೆಯನ್ನು ಡಿವೈಡ್ ಮಾಡಿ ಆಯಿತು ನೋಡಿ, ಸಪ್ರೇಟಾಗಿ ಇಟ್ಟಿದ್ದೀವಿ. ಇದು ವೇಸ್ಟೇಜ್ ಸ್ವಲ್ಪ ಇಲ್ಲಿ ಎಲೆ ಎಲ್ಲ ಹೋಲೆಲ್ಲ ಆಗಿತ್ತು ಸ್ವಲ್ಪ, ಅದಕ್ಕೋಸ್ಕರ ಇದನ್ನು ತೆಗೆದಿದ್ದೀವಿ. ಇಷ್ಟ ಆಯಿತು. ಇದನ್ನು ನಾಳೆ ಪಲ್ಯ ಅಥವಾ ಸಾಂಬಾರು ಏನಾದರೂ ಮಾಡಬೇಕು, ಅದು ಅಮ್ಮ ನೋಡ್ಕೊಳ್ತಾರೆ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇದು ಅಪ್ಪ ಕೊಟ್ಟೆ ಎಲೆ ತೊಗೊಂಡ್ಬಂದಿದ್ದಾರೆ.
ಗೊತ್ತಾಯ್ತಲ್ಲ ಕೊಟ್ಟೆ ಎಲೆ ಅಂದರೆ? ಅಪ್ಪ ಹಲಸಿನ ಎಲೆ ತೊಗೊಂಬಂದಿದ್ದಾರೆ. ಇದರಿಂದ ಕೊಟ್ಟಿಗೆ ಮಾಡ್ತಾರೆ ಗೊತ್ತಲ್ಲ ತಿಂಡಿ. ಈ ಉತ್ತರ ಕನ್ನಡ ಕಡೆ ಕೊಟ್ಟ ರೊಟ್ಟಿ ಅಂತ ಹೇಳ್ತಾರೆ. ಸೊ ಈಗ ಇದು ನಾಳೆ ಅಲ್ಲ ತಿಂಡಿ, ನಾಡಿದ್ದು ಮಾಡಲಿಕ್ಕೆ. ಬಟ್ ನಮಗೆ ಇಲ್ಲಿ ಎಲೆ ಸಿಗಲ್ಲ. ಇದು ಅಪ್ಪ ಅವರ ಫ್ರೆಂಡ್ ಮನೆಯಿಂದ ತೊಗೊಂಬಂದಿದ್ದಾರೆ. ಹಾಗೆ ಇದನ್ನೆಲ್ಲ ವಾಶೆಲ್ಲ ಮಾಡಿ ಹಾಗೆ ಇಡುವುದು. ಇದನ್ನು ಮಾಡಲಿಕ್ಕೆ ಇದರ ಜೊತೆಗೆ ನೋಡಿ ಈ ಥರ ಕಡ್ಡಿ, ಇದು ಬಿದಿರಿನ ಕಡ್ಡಿ ಅಂತ ಹೇಳ್ತಾರೆ. ಬಿದಿರು ನೋಡಿದ್ದೀರಲ್ಲ, ಆ ಕಡ್ಡಿ. ಇದನ್ನು ಸಹ ಪೂರಾಗಿ ಸೀಳಬೇಕು. ಸೀಳಿ ಕೊಟ್ಟೆ ಎಲೆಯನ್ನು ಮಾಡುವಂಥದ್ದು. ಇದನ್ನು ಮಾಡುವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ದೇವರಿಗೆ ಹೂವನ್ನು ತೆಗಿಲಿಕ್ಕೆ ಬಂದೆ, ಸಂಜೆ ಆಯ್ತಲ್ಲ. ಇಲ್ಲಿ ಒಬ್ಬರು ಗೆಸ್ಟ್ ಕೂತ್ಕೊಂಡಿದ್ದಾರೆ. ಜಾಸ್ತಿ ಏನು ಹೂವು ಆಗಲಿಲ್ಲ, ಸ್ವಲ್ಪನೇ ಆಗಿದೆ ನೋಡಿ. ಇಷ್ಟೇ ಆಗಿದ್ದದ್ದು, ಇಷ್ಟೇ ಇತ್ತು ಹೂವು. ಇನ್ನೊಂದಿದೆ ಗುಲಾಬಿ, ಬಟ್ ಅಲ್ಲಿ ಮುಳ್ಳಿದೆ. ಸೊ ಅದನ್ನು ನಾಳೆ ಪಪ್ಪನೇ ತೆಗೀಲಿ. ನುಗ್ಗೆಕಾಯಿ ನೋಡಿ ಅಂತೆ ಮರದಲ್ಲಿ. ನಮ್ಮ ಡಾನ್ ನೋಡಿ ಅಂತೆ, ನಾನು ಬಂದ ತಕ್ಷಣವೇ welcome ಮಾಡ್ತಾ ಇದ್ದಾನೆ, ಗೂಡಿಗೆ ಬಾ ಅಂತ. ಇವಾಗ ಬಾಳೆ ಮತ್ತು ಅಡಿಕೆ ತೋಟಕ್ಕೆ ಹೋಗುವ. ತುಂಬ ದಿನ ಆಯಿತು ಬರದೆ ನಾನು. ಫುಲ್ ನೀರೆಲ್ಲ ಹಾಕಿ ನೋಡಿ ಅಂತೆ, ಫುಲ್ ಗ್ರೀನ್ ಥರ ಕಾಣ್ತಾ ಇದೆ. ಮೊದಲು ಅಪ್ಪ ಬಂದು ನೀರನ್ನೆಲ್ಲ ಹಾಕ್ತಾಯಿದ್ರು ಈ ತೋಟಕ್ಕೆ. ಒಬ್ಬರಿಗೆ ತುಂಬ ಕಷ್ಟ ಆಗುತ್ತಲ್ಲ, ಮತ್ತು ಬೇರೆ ವರ್ಕಲ್ಲಿದ್ದರೂ ಕೂಡ ಅವ್ರಿಗೆ ಮಾಡಲಿಕ್ಕಾಗಲ್ಲ, ಇದಕ್ಕೆ ಟೈಮ್ ಕೊಡಬೇಕಾಗ್ತದಲ್ಲ. ಸೊ ಅದಕ್ಕೋಸ್ಕರ ಇವಾಗ ಈ ಥರ ಈ ಸ್ಪ್ರಿಂಗ್ ಥರ ಬರುತ್ತೆ ನೋಡಿ. ಅಲ್ಲಿ ಮೋಟ್ರ್ ಆನ್ ಮಾಡಿದರೆ ನೀರು ಫುಲ್ ಸ್ಪ್ರಿಂಗ್ ಆಗಿ ನೀರೆಲ್ಲ ಗಿಡಗಳಿಗೆಲ್ಲ ಬೀಳುತ್ತೆ. ಟೈಮ್ ಕೂಡ ಸೇವ್ ಆಗುತ್ತಲ್ಲ ಇವಾಗ. ನಮ್ಮ ತೋಟ ಮೇಲ್ಗಡೆ ಇದೆ, ಇಲ್ಲಿ ಮನೆ ಡೌನ್ ನೋಡಿ ಅಂತೆ, ಕೆಳಗಿದೆ. ಎಷ್ಟು ಚಂದ ಅಲ್ಲ ಹಳ್ಳಿಯಲ್ಲಿ ಮನೆಯೆಲ್ಲ ಈ ಥರ ಇದ್ದರೆ ನೋಡಲಿಕ್ಕೆ ಒಂದು ಚಂದ. ಒಂದು ತೋಟ ಕೂಡ ಇರಬೇಕು ಜೊತೆಯಲ್ಲಿ, ಟೈಮ್ ಆಗುತ್ತಲ್ಲ ನೋಡ್ಕೊಂಡಿರಲಿಕ್ಕೆ. ಅಪ್ಪ ಸ್ಟಾರ್ಟಿಂಗ್ ನನ್ನ ಹತ್ರ ಕೇಳಿದರು, ಹಂಚಿನ ಮನೆ ಓಕೆನಾ ಸ್ಲ್ಯಾಪ್ ಇದ್ದು ಓಕೆನಾ ಅಂತ. ನನಗೆ ಹಂಚಿನ ಮನೆಯೇ ಇಷ್ಟ ಅಂತ. ನೋಡಿ ಅಂತೆ ಎಷ್ಟು ಚಂದ. ಇಲ್ಲಿ ಬಟ್ಟೆಯನ್ನು ಕಟ್ಟಿಟ್ಟಿದ್ದಾರೆ. ಅಂದರೆ ಆ ಕಡೆ ಕಂಪೌಂಡ್ ಆ ಥರ ಏನಿಲ್ಲ, ಕಂಪೌಂಡಲ್ಲಿ ಇಲ್ಲ ಅಲ್ಲಿ ಆ ಕಡೆ. ಸೊ ಆವಾಗ ಮತ್ತೇನಂತ ಹೇಳಿದರೆ ಈ ನಾಯಿ ಎಲ್ಲ ಇದೆಯಲ್ಲ ಅದೆಲ್ಲ ಬರ್ತದೆ. ಸೊ ಅದಕ್ಕೋಸ್ಕರ ಅದು ಬರಬಾರ್ದು ಅಂತೇಳಿ ಆ ಥರ ಕಟ್ಟಿಟ್ಟಿದ್ದಾರೆ.